ನನ್ನ ಮಗ ಸೊಸೆನ ಮಾತಾಡ್ಸೋಣ ಅನ್ನೋ ಒಂದು ಮನಸ್ಸು, ಆದರೆ ಮಾತಾಡ್ಸಿದ್ರೆ ಏನಂತಾರೋ ಅನ್ನೋದೊಂದು ಮನಸ್ಸು. ಈಗ ನಾನು ಚೆನ್ನಾಗಿದ್ದಿದ್ರೆ ಇವರೆಲ್ಲ ಯಾಕೆ ಮಾತಾಡೋರು ಹೇಳು? ಈ ಕೋಮ್ಲೆ ಆಗಿರ್ಬೋದು, ಈ ರಾಜಮ್ಮ ಆಗಿರ್ಬೋದು, ಈ ಸವಿತಾ ಆಗಿರ್ಬೋದು, ಇವರೆಲ್ಲ ನಾನು ಯಾಕೆ ಮಾತಾಡೋರು ಹೇಳು? ನಾನು ಚೆನ್ನಾಗಿದ್ದಿದ್ರೆ ನನ್ನ ಮಗ ಸೊಸೆನ ಮಾತಾಡಿಸ್ಕೊಂಡು ಚೆನ್ನಾಗಿದ್ದಿದ್ರೆ ನನಗೊಂದು ಬೆಲೆ ಗೌರವ ಇರೋದು. ಆದರೆ ನನ್ನ ಮಗ ಸೊಸೆ ಮಾತಾಡಿಸ್ತಿಲ್ಲದಕ್ಕೆ ನನಗೆ ಯಾರೂ ಬೆಲೆ ಕೊಡಲ್ಲ. ನಾನು ಫಸ್ಟ್ ನನ್ನ ಮನೇಲಿ ಚೆನ್ನಾಗಿರ್ಬೇಕು ಅಂತ ನನಗೆ ಈಗ ಗೊತ್ತಾಗ್ತೈತೆ. ಇಂಥ ಜನಗಳು ಅನ್ನೋದ್ರಿಂದ ನನಗೆ ಇವಾಗ ಬುದ್ಧಿ ಬಂದಂಗೆ ಆಗ್ತೈತೆ. ಅನ್ನೋದ್ರಿಂದನೂ ಒಂದು ಒಳ್ಳೆಯದು ನಮಗೆ ತಿಳಿಯುತ್ತೆ ಅಂತ ನನಗೆ ಈಗ ಗೊತ್ತಾಗ್ತೈತೆ. ಆದರೆ ನಾನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಆದ್ರೂ ನಾನು ದುಡುಕ್ಬಿಟ್ಟೆ. ಏನು ಮಾಡೋಣ, ಇವಾಗ ಮಾತಾಡ್ಸೋಣ ಅಂತಂದರೆ ನನಗೆ ಮಾತಾಡ್ಸೋಕ್ಕಾಗ್ತಾಯಿಲ್ಲ. ವಿನೂತ ಬರ್ತಾ ಇದ್ದಾಳೆ. ಈಗ ನಾನು ಆದಷ್ಟು ಅವಳಿಗೆ ನನ್ನ ಕೆಲಸ ಗಿಲ್ಸ ಮಾಡಿಕೊಟ್ರೆ ಅವಳು ನನ್ನ ಮಾತಾಡಿಸ್ತಾಳೆ. ನಾನು ಒಳ್ಳೆತನದಿಂದ ಒಳ್ಳೆಯ ರೀತಿಯಿಂದ ಇದ್ದರೆ ನನ್ನ ಸೊಸೆನೂ ಒಳ್ಳೆಯವಳಾಗ್ತಾಳೆ. ನಾನು ಚೆನ್ನಾಗಿರೋದು ನೋಡ್ತೀನಿ ಹೊರ್ತನು ನಾನು ಏನಕ್ಕೆ ಜಗಳ ಮಾಡ್ಕೊಳಕ್ಕೆ ಹೋಗೋಣ. ಇನ್ಮೇಲಿಂದ ನನ್ನ ಹೆಂಡತಿ ನನ್ನ ಸೊಸೆ ಹತ್ರ ನಾನು ಜಗಳ ಮಾಡ್ಕೊಂಬಲ್ಲ. ನನ್ನ ಮಗನೂ ಚೆನ್ನಾಗಿರಲಿ ಹೆಂಡ್ತಿ ಹತ್ರ, ನಾನು ನನ್ನ ಸೊಸೆ ಹತ್ರ ಚೆನ್ನಾಗಿರ್ತೀನಿ. ಎಲ್ಲರೂ ಚೆನ್ನಾಗಿರೋದು ನೋಡ್ತೀವಿ. ಬುದ್ಧಿ ಬಂದಿರಂಗೈತೆ. ಇವಾಗ ಒಂದು ಸ್ವಲ್ಪ ಅತ್ತೆಮ್ಮ ಅವರು ಸೈಲೆಂಟ್ ಆಗಿದ್ದಾರೆ. ಸುಟ್ಟ ಮೇಲೆ, ಕೈ ಸುಟ್ಟ ಮೇಲೆ ಗೊತ್ತಾಗುತ್ತೆ ಸುಡುತ್ತೆ ಅಂತೇಳಿ ಬುದ್ಧಿ ಬರುತ್ತೆ ಅಂತಾರಲ್ಲ, ಅದು ಸತ್ಯ, 100ಕ್ಕೆ 100 ಸತ್ಯ. ಎಲ್ಲಿಗೆ ಹೋಗಿದ್ದೆ ವಿನು ಅಕ್ಕ? ಎಲ್ಲೂ ಇಲ್ಲ, ದೀಪು ಅಕ್ಕರ ಮನೆ ಹತ್ರ ಹೋಗಿದ್ದೆ. ನಮ್ಮ ಶಿವಾನಿ ಅಕ್ಕ ಯಾಕೋ ಹೇಳಿ ಕಳಿಸಿದ್ರು, ಹಂಗೆ ಅವ್ರ ಮನೆ ಹತ್ರನೂ ಹೋಗಿ ಬಂದೆ. ನಾನಂತೂ ನೋಡ್ಕೊಂಬಲ್ಲ ಶಿವಾನಿನ, ನೀವೇ ನೋಡ್ಕೊಳ್ರಮ್ಮ. ನಾನು ಹಿಂಗೆ ಬಟ್ಟೆ ಪಟ್ಟೆ ಒಗ್ದಾಕೋದು ಯಾತನ ಮಾಡ್ಕೊಡ್ತೀನಿ, ನೀವೇ ನೋಡ್ಕೊಳ್ರಿ ಶಿವಾನಿನ. ನೋಡ್ಕೊಂತಿ, ನಾವಂತೂ ಕೈ ಬಿಡೋದಿಲ್ಲ. ನೀನು ಕೈ ಬಿಟ್ಟಿದ್ಯಾ ಮಗಳನ್ನ ಅಂತಂದರೆ ನಾವಂತೂ ಕೈ ಬಿಡೋದಿಲ್ಲ. ನಮಗೆ ನೋಡ್ಕೊಂಬದು ಗೊತ್ತೈತೆ. ನನ್ನ ಕ್ಷಮಿಸ್ಬಿಡಮ್ಮ ವಿನೋತ, ಯಾಕಂದರೆ ಏನೋ ಗೊತ್ತಿಲ್ದಲೇ ನಾನು ಇಂಥ ತಪ್ಪು ಕೆಲಸ ಮಾಡಿಬಿಟ್ಟೆ. ಇವಾಗ ಅನ್ನಿಸ್ತಾ ಐತೆ, ನನ್ನ ಮಗ ಸೊಸೆ ಹತ್ರ ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕಾಗಿತ್ತು ನಾನು ಅಂತೇಳಿ ಈಗ ಅನ್ನಿಸ್ತಾ ಐತೆ. ನನಗಂತೂ ತುಂಬ ಬೇಜಾರಾಗ್ತೈತೆ ಕಣಮ್ಮ. ನನಗಿವಾಗ ನೋಡು ನೋಡಿ ಇಂಥವರೆಲ್ಲ ನಾ ಹೆಂಗೆ ಅಂದ್ಬಿಟ್ರಲ್ಲ ನನ್ನ, ನೀನೇ ಸರಿ ಇಲ್ಲ ಅಂತ ಅಂದ್ಬಿಟ್ರಲ್ಲ ಅನ್ನಿಸ್ತೈತೆ. ಕ್ಷಮಿಸೋ ಅಂಥದ್ದು ನಾನಿವತ್ತು ನಿಮ್ಗೆ ಹೇಳೋ ಅಂಥದ್ದು ಏನಿಲ್ಲ. ನೀವಾಗಿ ನೀವು ಅರ್ಥ ಮಾಡ್ಕೋಬೇಕು. ನಾನು ಹೇಳೋ ಅಂಥದ್ದು ಏನಿಲ್ಲ ಕಣತೆ. ನಾನು ಯಾಕೆ ಹೇಳೋಕ್ಕಾಗಂತೆ? ನಾನು ಕ್ಷಮಿಸೋಕ್ಕಲ್ಲ, ನಿನ್ನ ಮಗ ನಿನ್ನ ಯಜಮಾನ್ರು ಅವ್ರು ಕ್ಷಮಿಸ್ಬೇಕು ಹೊರತು ನಾನು ನಿನ್ನೆ ಮೊನ್ನೆ ಬಂದವಳು, ನಾನು ಏನು ಕ್ಷಮಿಸೋಕ್ಕಾಗಲ್ಲ, ನಾನೇನು ಮಾತಾಡೋಕ್ಕೂ ಆಗಲ್ಲ. ಹಾಂ, ನಾನೇನು ಕೇಳಬೇಡ್ರಿ ನೀವು. ಅಲ್ಲ ಅಂತ ಹೇಳು, ನಾನು ಬುದ್ಧಿ ಕಲ್ತ್ಕೊಂಡಿದ್ದೀನಿ, ಮನೆ ಒಳಗೆ ಬರ್ತೀನಿ, ಅತ್ತೆ ಮುಂದೆ ಕರ್ಕೊಂಬರನ್ ಕಣಪ್ಪ ಅಂತ ಹೇಳಿ ನನ್ನ ಮಗನ್ ತಗೆ ಮಾತಾಡಮ್ಮ. ನಾನು ನನ್ನ ಗಂಡನ ತಗು ನನ್ನ ಮಗನ ತಗು ಮಾತಾಡಂಗೆ ನನಗೆ ಮಕ್ಕ ಇಲ್ಲ. ಯಾಕಂದರೆ ಅಂಥ ಕೆಲಸ ಮಾಡ್ಕೊಬಿಟ್ನಲ್ಲಮ್ಮ, ಅದಕ್ಕೋಸ್ಕರ ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಯಮು, ನೀನಾದರೂ ಹೇಳಮ್ಮ, ನಿನ್ನ ಮಾತನ್ನು ಕೇಳ್ತಾರೆ, ನೀನು ಹೇಳಿರೋ ಮಾತಾ ಯಾವತ್ತೂ ಮೀರಲ್ಲ. ನೀನಾದರೂ ಒಂದು ಮಾತು ಹೇಳು. ನಾವೇನು ಹೇಳೋಕ್ಕಾಗುತ್ತೆ? ನೀನು ಮಾಡಿರೋ ಇದಕ್ಕೆ ನೀನು ಅನುಭವಿಸ್ತಾ ಇದೀಯ ಇವತ್ತು. ಯಾಕಂತಂದ್ರೆ ನಾವೇನೋ ಹೇಳೋ ಅಂಥದ್ದೇನಿಲ್ಲ, ನಾವು ಹೇಳೋಕ್ಕಾಗಲ್ಲ. ನಾವೇನೋ ಚೆನ್ನಾಗಿದ್ದೀವಿ ಅಷ್ಟೇ, ಎಲ್ಲರ ಹತ್ರ ಚೆನ್ನಾಗಿದ್ದೀವಿ, ಚೆನ್ನಾಗಿರ್ಬೇಕು ಅಂತ. ನಿನಗೆ ಅದೆಲ್ಲ ಇದ್ದಿದ್ರೆ ನೋಡಿ ಇವತ್ತಾದರೂ ಗೊತ್ತಾಯ್ತಲ್ಲ, ಇವಾಗಾದರೂ ಬುದ್ಧಿ ಬಂತಲ್ಲ ನಿನಗೆ. ಹಾಂ, ಮಗ ಸೊಸೆ ಹತ್ರ ಚೆನ್ನಾಗಿರ್ಬೇಕು ಅಂತ. ನೋಡಿ ಇವಾಗ ಅವರೆಲ್ಲ ನಿನಗೆ ಯಾವ ರೀತಿ ಯಾವ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ ನಿನಗೆ ಅಂತ ಹೇಳಿ. ಅದಕ್ಕೆ ಮತ್ತೆ ಚೆನ್ನಾಗಿರ್ಬೇಕು ಮನೆಯಲ್ಲಿ ಮಗ ಸೊಸೆ ಹತ್ರ ಅಂತ ಹೇಳಿ ಹೇಳೋದು.
ಏನು ಮಾಡೋಣ, ಬುದ್ಧಿ ಇಲ್ದಲೇ ಹಿಂಗೆ ಕಂಡಾರ ಮಾತು ಕೇಳ್ಕೊಂಡು ಹಿಂಗೆ ಮಾತಾಡಿದೆ ನಾನು. ಏನು ಮಾಡೋದು ಇವಾಗ? ಬೇಜಾರಾಗ್ತೈತೆ ನೆನೆಸ್ಕೊಂಡ್ರೆ. ಥೂ, ನಾನು ಯಾಕಾದ್ರೂ ಹಿಂಗೆ ಮಾಡ್ಕೊಂಡು ಅನ್ನಿಸ್ತೈತೆ. ನಾನು ಹಿಂಗೆ ಮಾಡಬಾರ್ದಾಗಿತ್ತು, ನನ್ನ ಮಗನ ಮಾತು ಕೇಳಬೇಕಾಯಿತು. ಇಲ್ಲ ತಿಳ್ದಂಗಾದರೂ ಮಾಡಬೇಕು, ತಿಳಿಲಿಲ್ಲ ಅಂತಂದರೆ ಸುಮ್ಮನಾದರೂ ಇರಬೇಕು. ಎರಡರಾಗ ಒಂದು ನಾನು ಯಾವುದಾದ್ರೂ ಒಂದು ಮಾಡಿದರೆ ಈಗ ಸುಮ್ಮನೆ ಆಗ್ಬಿಡ್ತಿದ್ದೀವಿ. ಅರ್ಧ ಬರ್ಧ ತಿಳ್ಕೊಂಡು ಅರ್ಧ ಬರ್ಧ ಕೆಲಸ ಮಾಡಿ ಇವತ್ತು ಈ ರೀತಿ ಅನುಭವಿಸ್ತಾ ಇದ್ದೀನಿ. ನಮಗೇನು ಹೇಳ್ಬೇಡಮ್ಮ, ನಮ್ಮನ್ನೇನು ಕೇಳಬೇಡ, ಅಮ್ಮನ ಮಾತಾಡಿಸ್ಬೇಡ ನೀನು. ನೀನುಂಟು, ನಿನ್ನ ಮಗ ಉಂಟು, ನಿನ್ನ ಗಂಡ ಉಂಟು, ನಾವಿದ್ರಲ್ಲೇ ಭಾಗಿಯಾಗಕ್ಕಾಗಲ್ಲ ನೋಡು. ಇಷ್ಟು ದಿವಸ ಆದರೂ ನನಗೇನು ಮಾಡೋಕ್ಕಾಗಲಿಲ್ಲ. ಇವತ್ತು ನನ್ನ ಸೊಸೆ ಬತ್ತಿದಂಗೆನೆ ಎಷ್ಟು ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಸೈಟ್ ತಗೊಂಡಂಗಾಯ್ತು. ಇದೇ ಬುದ್ಧಿ ನಮಗೆ ಮುಂಚೆಗೆ ಇದ್ದಿದ್ರೆ ಇಷ್ಟೊತ್ತಿಗೆ ಮನೆನೇ ಕಟ್ಟಿಸ್ಬೋದಾಗಿತ್ತು ಅಂತ ಅನ್ನಿಸ್ತೈತೆ ನನಗೆ. ಆ ಮನೆ ಇರಲಿಲ್ಲ, ಏನಿರಲಿಲ್ಲ, ನನಗಂತೂ ಎಲ್ಲ ಇದ್ದಿರೋದನ್ನೆಲ್ಲ ಕಳ್ಕೊಂಡು ನಾವು ಎಷ್ಟು ಇದಾಗ್ಬಿಟ್ಟಿದ್ವಿ. ನಿನ್ನ ಥರ ಬುದ್ಧಿ ಇದ್ದಿದ್ರೆ ಇಷ್ಟೊತ್ತಿಗೆ ಏನೋ ಒಂದು ನಾವು ಸಾಧನೆ ಮಾಡ್ತಿದ್ವಿ ಅನ್ನಿಸ್ತೈತೆ ಕಣಮ್ಮ. ನಿನ್ನ ಕಾಲ್ಗುಣದಿಂದ ನಾ ಎಷ್ಟು ಒಳ್ಳೇದಾಯ್ತಾ ಐತೆ. ನಡಿಯಮ್ಮ, ನಾವು ಮಾತಾಡ್ಸೋ ಅಂಥದ್ದೇನಿಲ್ಲ, ನಾವು ಬುದ್ಧಿ ಹೇಳೋಕ್ಕಾಗಲ್ಲ. ನಾವಿವಾಗ ಏನು ಹೇಳಿದ್ರು ಕಷ್ಟನೇ, ಓ ಇವಳು ನನಗೆ ಹೇಳ್ಬೇಕು ಅಂತ ಹೇಳಿ ಅಂತ ಮನ್ಸು ಬರುತ್ತೆ. ಏನು ರೀತಾ, ಏನೋ ಸೊಸೆತಾಗ ಏನೋ ಮಾತಾಡ್ತಿದ್ದೆ? ಏನಿಲ್ಲ ಕಣಕ್ಕ, ಹಿಂಗೆ ನಾವು ನಮ್ಮ ಸೊಸೆಯರೆಲ್ಲ ಚೆನ್ನಾಗಿರ್ಬೇಕು, ಚೆನ್ನಾಗಿರೋನ್ ಕಣಮ್ಮ ಇನ್ಮೇಲಿಂದ ಅಂತೇಳಿ ನನ್ನ ಸೊಸೆಗೆ ನಾನು ಹೇಳ್ತಿದ್ದೆ. ನನ್ನ ಸೊಸೆತಾಗ ಅಷ್ಟೇ ಮಾತಾಡೋದು, ಯಾಕಂದರೆ ಜನ ಚೆನ್ನಾಗಿದ್ದೇನೆ ಕೇಳಿ ಬಯಸ್ತಾರಂತ ಜನಗಳು ಇದಾರೆ ಕಣಕ್ಕ. ಅಯ್ಯೋ, ಅಂಥವ್ರು ಇನ್ಯಾರು ಇದ್ದಾರಮ್ಮ ರೀತಾ, ನೀನು ಯಾಕೆ ಹಂಗೆ ಯೋಚನೆ ಮಾಡ್ತೀಯ? ಅಂಥವ್ರು ಇನ್ಯಾರು ಇದ್ದಾರೆ? ಹಾಂ, ನೀನು ಈ ಕೆಟ್ಟದ್ದು ಬಯಸೋ ಅಂಥವ್ರು ಯಾರು ಇದ್ದಾರೆ? ಯಾರು ಇಲ್ಲ ಕಾಣೆ. ಥೋ, ಈಗ ನೀನು ನಿನ್ನ ಸೊಸೆನ ಕೇಳ್ಬೇಡ, ಸುಮ್ಮನಿರು. ನಿನ್ನ ಮಗನ ಕೇಳು, ಅದಕ್ಕೊಂದು ಅರ್ಥ ಐತೆ. ಸೊಸೆನ ಯಾಕೆ ಕೇಳ್ತೀಯ? ಸೊಸೆನಾಗ್ಲಿ ಕೇಳಬೇಕು, ಮಗನಾಗ್ಲಿ ಕೇಳಬೇಕು. ಯಾಕಂದ್ರೆ ನಾನು ಮಾಡಿರೋ ತಪ್ಪು ತಪ್ಪೇನೆ. ಇವತ್ತು ನನ್ನ ಮಗ ಸೊಸೆ ಹತ್ರ ಚೆನ್ನಾಗಿದ್ದಿದ್ರೆ ಇವತ್ತು ಹಿಂಗೆಲ್ಲ ಆಗ್ತಾ ಇರಲಿಲ್ಲ. ನಾವು ಬುದ್ಧಿವಂತಿಕೆಯಿಂದ ಇವತ್ತು ನೋಡು, ನನ್ನ ಸೊಸೆ ಸೈಟ್ ತಗೊಂಡವಳಂತೆ. ಹಾಂ, ಬಂದು ಸ್ವಲ್ಪ ದಿನಕ್ಕೇ ದುಡ್ಡೆಲ್ಲ ಕೂಡಿಟ್ಕೊಂಡು ಗಂಡ ಮಾವನ ಹತ್ರ ದುಡ್ಡು ಇಸ್ಕೊಂಡು ಎಷ್ಟು ಬುದ್ಧಿವಂತಿಕೆಯಿಂದ ಮಾಡಿಕೊಂಡು ಹೆಂಗಿಂದ ಮಾಡವಳೆ. ಇದೇ ಬುದ್ಧಿ ನಾನು ಇವಳ ಥರನೇ ಬುದ್ಧಿ ಓಡಿಸಿದ್ರೆ ಇಷ್ಟೊತ್ತಿಗೆ ಮನೆನೇ ಕಟ್ಬೋದಾಗಿತ್ತಲ್ಲಪ್ಪ ಅಂತ ಅನ್ನಿಸ್ತೈತೆ ನನಗೆ. ಹಾಂ, ಸೈಟ್ ತೊಗೊಂಡಿದ್ದೀನಿ, ಇವಾಗ ಮನೆ ಆದರೂ ಕಟ್ಟಬೇಕಲ್ಲ. ಇವಾಗ ಅವ್ರು ತಗೋ, ಅವಳು ನನ್ನ ಸೊಸೆ ಇವತ್ತು ಬುದ್ಧಿವಂತಿಕೆಯಿಂದನ ಹಿಂಗೆ ಮಾಡ್ಕೊಂಡಿದ್ದಾಳೆ ಅಂತ ಅನ್ನಿಸ್ತೈತೆ. ಅದನ್ನೆಲ್ಲ ನನಗೆ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತೈತೆ ಕಣಕ್ಕ. ಯಾಕಂದರೆ ಜನ ನನ್ನ ಮುಂದೆನೇ ಚೆನ್ನಾಗಿರ್ತಾರೆ, ತಗೊಂಡೋಗಿ ಅಲ್ಲೂ ಇಲ್ಲ ತಂದಿಕೋದು ಅಂಥವೆಲ್ಲ ಮಾಡ್ತಾ ಇದ್ದಾಳೆ. ಅದು ಯಾವ್ಯಾವ ಮಾಡ್ಯಾಳಮ್ಮ ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ, ಮಾಡ್ತೀನಿ ಬಿಡಲ್ಲ. ಹ್ಞೂ, ನನಗೆ ಗೊತ್ತೈತೆ ಏನು ಮಾಡಬೇಕು ಅಂತೇಳಿ. ಚೆನ್ನಾಗಿದ್ದೇನೆ, ನನಗೆ ದ್ರೋಹ ಮಾಡೋ ಅಂಥ ಜನಗಳಿದ್ದಾರೆ. ಏನು ರೀತಮ್ಮ, ಏನೋ ಹಿಂಗೆ ಮಾತಾಡ್ತಾ ಇದೀಯಾ?